ನನ್ನ ಚಿಕ್ಕಮ್ಮ ಬಂದಿದ್ಲು, ಅವಳದ್ದು ಸ್ಯಾರಿ ಇವಳಿಗೆ.
ಹ್ಞೂ ಹಾಂ,
ಬಾಲು ಪುತ್ತಿಗೆ ಅಂತ ಹೇಳಿ ಗೊತ್ತಿರುವ ಪತ್ರಕರ್ತರವರು, ಬಾಲು ಪುತ್ತಿಗೆ.
ಹೌದು, ಕರೆಕ್ಟು. ಹ್ಞೂ
ಅವನು ನನ್ನ ಒಳ್ಳೆಯ ಸ್ನೇಹಿತ. ಅವನು ಮೈಸೂರಲ್ಲಿ ನಾವು ರಂಗಾಯಣದ ಅಲ್ಲಿ ನಮ್ಮ ರೂಮಲ್ಲಿ ಉಳ್ಕೋತಿದ್ದ.
ಹಾಂ
ಆ ಒಂದು ಒಂದು ಪಂಚೆ, ಒಂದು ವೈಟ್ ಶರ್ಟು. ನಾನು ಬಸ್ಸಲ್ಲಿ ಹೋಗಿ ಅಲ್ಲಿ ಫಸ್ಟ್ ಹೋಗಿ ದೇವಸ್ಥಾನದಲ್ಲಿ ರೆಡಿ ಮಾಡಿ ಅದೊಂದು.
ಹಾಂ ಹಾಂ ಹ್ಞೂ
ಅದಾದಮೇಲೆ ಬಾಲುಪುತ್ತಿಗೆ ಅವ್ರ ಮನೆ ಅಲ್ಲೇ ಕೆ ಆರ್ ಪುರಂ ಅಲ್ಲೇ ಇದ್ದ ಅವನು, ಮನೆ ಮಾಡ್ಕೊಂಡಿದ್ದ ರೂಮು.
ಹ್ಞೂ ಹ್ಞೂ
ಅಲ್ಲಿಂದ ಬಟ್ಟೆ ಹಾಕ್ಕೊಂಡು ಬಂದ್ವಿ, ಇವಳು ಸೀರೆ ಉಟ್ಕೊಂಡಿದ್ದಾಯಿತು.
ಹಾಂ
ಅಲ್ಲಿ ಒಂದು ಇದು ಈ ತಾಳಿ ಏನು ಮಾಡೋದು ಅಂತ ಇವಳು ಬರೋಕ್ಕಿಂತ ಮುಂಚೆ ದೇವಸ್ಥಾನದ ಎದುರುಗಡೆನೇ ಹೋಗಿ ಒಂದು ಅರ್ಶಿಣದ ದಾರ ದಾರಕ್ಕೆಲ್ಲ ಕಟ್ಕೊಂಡು ಬಂದು ಕುತ್ಕೊಂಡು ರೆಡಿಯಾಗಿ ಇವಳು ಅಷ್ಟೊತ್ತಿಗೆ ಬಂದಳು.
ಹಾಂ ಹ್ಞೂ ಕೊಂಬು. ಹಾಂ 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 ಹಾಂ
ನಮ್ಮ ಚಿಕ್ಕಮ್ಮ ಬಂದರು, ಎಲ್ಲ ಬಂದರು.
ಹ್ಞೂ
ಆ ಟೈಮಲ್ಲಿ ಆ ಟೈಮಲ್ಲೇ ಕೊಂಬು ಮತ್ತು ಹೂವು ಹಣ್ಣು ಏನೇನು ತರಬೇಕಲ್ಲ ಅದೆಲ್ಲ ತಗೊಂಡು ನನ್ನ ಹತ್ರ ಅದೆಲ್ಲ ತಗೊಂಡ್ಮೇಲೆ ಹದಿಮೂರು ರೂಪಾಯಿ ಉಳಿದಿತ್ತು.
ಹಾಂ ಹ್ಞೂ ಹಾಂ
ಅದಾದಮೇಲೆ ನಮ್ಮದು ಹದಿಮೂರು ರೂಪಾಯಿ ಮದುವೆ ಅಂತಲೇ ಕರೆಯೋದು ನಾನು ಅದು ಮನೆಗೆ.
ಹಾಂ ಓಕೆ
ಅದಾದಮೇಲೆ ಫೋಟೋ ಹೊಡೆಸ್ಲೇಬೇಕು, ಅಲ್ಲಿ ಸ್ಟುಡಿಯೋ ಇತ್ತು, ಹಂಗೆ ಓಡಿದೆ.
ಹ್ಞೂ ಹ್ಞೂ
ಅದೇನೋ ಬೆಳಗ್ಗೆ ಎಂಟೂವರೆಗೆ ತೆಗೆದಿದ್ದ ಅವನು.
ಹಾಂ
ರಿಕ್ವೆಸ್ಟ್ ಮಾಡೋ ನಮ್ಮ ಫೋಟೋ ಹೊಡ್ಕೊಡಪ್ಪ ಅಂತ. ಅವ್ನು ಬಂದ ಒಬ್ಬ ಹುಡುಗ, ಚಿಕ್ಕ ಹುಡುಗ, ಅವನು ಓಡಿ ಬಂದು ಕೊನೆಗೆ ಫೋಟೋ ಎಲ್ಲ ತೆಗೆದ.
ಹ್ಞೂ
ನಾನು ಹೇಳ್ದೆ ಈಗ ಕೊಡಲ್ಲ, ನಾನು ಬಂದು ಹಿಂಗೆ ಕೊಡ್ತೇನೆ. ಆಯಿತು ಸರ್ ಅಂತ ಚಿಕ್ಕ ಹುಡುಗ ಆಗಷ್ಟೇ ಓಪನ್ ಮಾಡಿದ್ದ ಅವನು, K R Puram studio.
okay okay nice. ಹಾಂ ಹಾಂ.
ಕೊನೆ ಫೋಟೋ ಎಲ್ಲ ಹೊಡೆದ, ಹೊಡೆದು ಎಲ್ಲ ಆಗಿ ನಮ್ಮಿಬ್ಬರದ್ದು ಮದುವೆ ಅಂತ ಆಯಿತು.